ಮಾವಿನ ತೋಟದಲ್ಲಿ ಮಾವು ಕದ್ದ ಕಳ್ಳರು, ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲು. 1 ಲಕ್ಷ ರುಗಳಷ್ಟು ಮಾವಿನ ಹಣ್ಣುಗಳು ಕಳ್ಳತನ. ಮಾವಿನ ತೋಪಿನಲ್ಲಿ ಯಾರೂ ಇಲ್ಲದನ್ನು ಗಮನಿಸಿದ ಕಳ್ಳರು ಸುಮಾರು 1 ಲಕ್ಷ ರು ಬೆಲೆ ಬಾಳುವ ಮಾವಿನ ಹಣ್ಣುಗಳನ್ನು ಕದ್ದು ತಾಲೂಕಿನ ಮಾಡಿಕೆರೆ ಕ್ರಾಸ್ ಬಳಿ ಇರುವ ಮಾವಿನ ಮಂಡಿಗೆ ಹಾಕಿ ಹೋಗಿರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೆ. ಭತ್ತಲಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಕೆ. ಭತ್ತಲಹಳ್ಳಿ ಗ್ರಾಮದ ಸರ್ವೆ ನಂಬರ್ .25ರಲ್ಲಿನ 10 ಎಕರೆ ಮಾವಿನ ತೋಟವನ್ನು ಮುರಗಮಲ್ಲ ಗ್ರಾಮದ ವಾಸಿ ಹಾಜಿ ಅನ್ಸರ್ ಖಾನ್ ರವರು ಖರೀದಿ ಮಾಡಿದ್ದು, ಹಾಲಿ ಮಾವಿನ ಫಸಲು ಬಂದಿದ್ದು, ಪ್ರತಿದಿನ ತೋಟದ ಬಳಿ ಹೋಗಿ ತೋಟವನ್ನು ನೋಡಿಕೊಂಡು ಬರುತ್ತಿದ್ದರು. ಭಾನುವಾರ ಬೆಳಗಿನ ಜಾವ ತೋಟದ ಕಡೆ ಹೋದಾಗ ಕಳ್ಳರು ಮಾವಿನಕಾಯಿಗಳನ್ನು ಕಿತ್ತುಕೊಂಡು ಹೋಗಿರುವುದು ಗೊತ್ತಾಗಿದ ತಕ್ಷಣ ಆನ್ಸರ್ ರವರು ಪತ್ತೆಹಚ್ಚಲು ಇಲ್ಲಿನ ಮಾಡಿಕೆರೆ ಕ್ರಾಸ್ ಬಳಿ ಇರುವ ಅಮರನಾಥ ಎಂಬುವರ ಮಂಡಿಯಲ್ಲಿ ಕಳ್ಳತನವಾಗಿರುವ ಮಾವಿನಕಾಯಿಗಳು ಚೀಲಗಳಲ್ಲಿ ಕಂಡುಬಂದಿವೆ. ತಕ್ಷಣ ಈ ಮಾಹಿತಿ ಪೊಲೀಸರಿಗೆ ಮುಟ್ಟಿಸಿದಾಗ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕಳ್ಳರನ್ನು ಬಂಧಿಸಿದರೆ.
ಅನ್ಸರ್ ಖಾನ್ ಮುರುಗಮಲ್ಲ, ಮಾವಿನಕಾಯಿ ವ್ಯಾಪಾರದಿಂದ ಜೀವನ ಮಾಡ್ತಾ ಬಂದಿರ್ತೀನಿ. ನಮ್ಮದು ಬಾರ್ಲಹಳ್ಳಿ ಹತ್ರ, ಹೆಬ್ರಿ ಹತ್ರ ಒಂದು ಮಾವಿನ ತೋಟ ಇರುತ್ತೆ. ಹಲವಾರು ಸಲ ಅದರಲ್ಲಿ ಸ್ವಲ್ಪ ಸ್ವಲ್ಪ ಕಿತ್ಕೊಂಡು ಹೋಗ್ತಾಯಿದ್ರು ಮಾವಿನಕಾಯಿ. ನಿನ್ನೆ ರಾತ್ರಿ ಒಂದು ಎಂಟು ಜನ ಗುಂಪು ಟೆಂಪೋ ಅಲ್ಲಿ ಬಂದು ಪೂರ್ತಿ ತೋಟ ಕಿತ್ಬಿಟ್ಟಿದ್ದಾರೆ. ಬೆಳಗ್ಗೆ ನಾನು ಹೋಗ್ತಾನೆ ಎಲ್ಲರೂ ಓಡೋದ್ರು. ಅವ್ರು ಹಿಂಬಾಲಿಸ್ಕೊಂಡು ನಾವು ಹೋಗೋವರೆಗೂ ನಮಗೆ ಮಾವಿನಕಾಯಿಗಳಿಂದ ಹೊಡಿಯೋಕ್ಕೆ ಬಂದರು. ನಾನು ಬೇರೆಯವ್ರಿಗೆ, ನಮ್ಮ ಅಣ್ಣನಿಗೆ ಅವ್ರಿಗೆ ಕರ್ಕೊಂಡು ಹೋಗೋವರೆಗೂ ಮಂಡಿಯಲ್ಲಿ ಕಾಯಿ ಇಳಿಸ್ಬಿಟ್ಟು ಓಡೋಗಿದ್ದಾರೆ. ಆವಾಗ ಮಂಡಿ ಮಾಲೀಕನ ಹೋಗಿ ನಾವು 112ಗೆ ಫೋನ್ ಮಾಡಿಬಿಟ್ಟು ಬೇರೆ ಕಡೆ ಇದ್ದು ಮಂಡಿ ಮಾಲೀಕ ಬರಲಿ ಅಂತ ವೆಯ್ಟ್ ಮಾಡಿದ್ರು. ಮಂಡಿ ಮಾಲೀಕ ಬಂದಮೇಲೆ 112 ಅವರು ನಾವಿಬ್ಬರು ಹೋಗಿ ಅವ್ರನ್ನ ವಿಚಾರಣೆ ಮಾಡಿದ್ರು. ಈ ಮಾವಿನಕಾಯಿ ಯಾರು ತಂದಿರೋದು ಏನು ಅಂತ ಹೇಳಿದ್ರೆ, ಇಂಥವ್ರು ಮಾವಿನಕಾಯಿ ನಮ್ಮ ತಂದು ಹಾಕಿ ನಿಮ್ಮ ಮಂಡಿಯಲ್ಲಿ ಮಾವಿನಕಾಯಿ ಹಾಕಿದ್ದೀವಿ ಅಂತ ಹೇಳಿದ್ರು. ನಾನು ಅದು ನೋಡೋಕೆ ಬಂದಿದ್ದೀನಿ, ಅದು ಚೀಲಗಳು ನೋಡ್ತಾ ಇದ್ದೀನಿ ಅಂತ ಹೇಳಿದ್ರು. ಸರಿ, ಇವ್ರು ಎಷ್ಟು ದಿವಸದಿಂದ ನಿಮ್ಗೆ ತಂದು ಹಾಕ್ತಾಯಿದ್ದಾರೆ ಅಂದರೆ, ಒಂದು ತಿಂಗಳಿಂದ ತಂದು ಹಾಕ್ತಾಯಿದ್ದಾರೆ, ಎಲ್ಲ ನಾನು ಮಾರ್ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರು ಅವರು. ಈ ನಮ್ಮ ತೋಟ ಸುಮಾರು ನಮಗೆ ಒಂದು 10 ಲಕ್ಷವರೆಗೂ ನಷ್ಟ ಆಗಿದೆ. 12 ಎಕರೆ ತೋಟ ಅದು. ಈವರೆಗೂ ಕಿತ್ಕೊಂಡೋಗಿ ಕಿತ್ಕೊಂಡೋಗಿ ಸುಮಾರು 10 ಲಕ್ಷ ನಮ್ಗೆ ನಷ್ಟ ಆಗಿದೆ. ಮತ್ತು ಈ ಮಂಡಿ ಮಾಲೀಕನಿಗೆ ವಿಚಾರಿಸಿದಾಗ, ಇಲ್ಲಪ್ಪ, ಅವರು ಒಂದು ತಿಂಗಳಿಂದ ನಮ್ಗೆ ತಂದು ಹಾಕ್ತಾಯಿದ್ದಾರೆ ಮಾವಿನಕಾಯಿಗಳು ಅಂತ ಹೇಳಿದಾಗ, ಅವ್ರ ಫೋನ್ ನಂಬರು, ಅವ್ರ ಅಡ್ರೆಸ್ ಎಲ್ಲನೂ ಕೊಟ್ಟಿದ್ದಾರೆ. ಅದನ್ನು ಇದು ಮಾಡಿಬಿಟ್ಟು ನಾವು ಗ್ರಾಮಾಂತರ ಠಾಣೆಗೆ ಬಂದು ಅವ್ರ ಮೇಲೆ FIR ಮೊಕದ್ದಮೆ ಮಾಡ್ತಾಯಿದ್ದೀವಿ. ಯಾಕಂದರೆ ನಾವು ಕೂಲಿಯವ್ರಿಗೆ ಇಟ್ಟರೆ, ಕಾವಲಿ ಇಕ್ಕಕ್ಕೆ ಹೋದರೆ ಜನ ಇವರು 17, 10 ಜನ, 15 ಜನ ಬರ್ತಾರೆ, ನಮಗೆ ಸಾಯಿಸೋಕ್ಕೂ ಹಿಂದಕ್ಕೆ ಹೋಗಲ್ಲ ಅಂತ ಯಾವ ಕೂಲಿಯವರು ಅಲ್ಲಿ ಕಾವಲಿ ಮಾಡೋಕ್ಕೆ ಬರೋದಿಲ್ಲ. ಆದ್ದರಿಂದ ಇವರನ್ನು ಕ್ರಮ, ಇವ್ರ ಮೇಲೆ ಕ್ರಮ ಜರುಗಿಸ್ಬೇಕಂತ, ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸ್ಬೇಕಂತ ಈ ಸಂದರ್ಭದಲ್ಲಿ ಗ್ರಾಮಾಂತರ ಠಾಣೆಗೆ ಬಂದು ದೂರು ನೀಡಿರ್ತೀವಿ.
ಮಾವಿನ ಹಣ್ಣು ಎಲ್ಲಿ ಎಷ್ಟು ಇತ್ತು? ಮಾವಿನ ಹಣ್ಣು ಎಷ್ಟು ಕೆಜಿ?
ಈಗ ಸುಮಾರು ಇವತ್ತು ಕಿತ್ತಿರೋದು ಒಂದು ಟನ್ವರೆಗೂ, ಟನ್ ಮೇಲೆವರೆಗೂ ಇದೆ. ಮಂಡಿಯಲ್ಲೇ ಇದೆ, ಮೂಟೆಯಲ್ಲಿ ಕಿತ್ಕೊಂಡು ಬಂದಿರ್ತಾರೆ. ಇದಕ್ಕೆ ಮೇನ್ ಶಾಮಿಲ್ ಮಂಡಿಯವರು ಇರ್ತಾರೆ. ಯಾಕಂದರೆ ನಾನು ಒಂದು ವ್ಯಾಪಾರ
ಯಾವ ಮಂಡಿ?
ಅಮರ್ನಾಥ್ ಮಂಡಿ ಮಾಡ್ಕೆರೆ ಕ್ರಾಸಲ್ಲಿ, ಅಮರ್ನಾಥ್ ಅಂತ, ಅಮರ್ನಾಥ್ ಅನ್ನೋರು ಮಾಡ್ಕೆರೆ ಕ್ರಾಸಲ್ಲಿ ಇದೆ ಮಂಡಿ.
ಯಾರ್ದು?
ಆ ಮಂಡಿಯಲ್ಲಿ ಹಾಕಿರ್ತಾರೆ. ಯಾಕಂದರೆ ಮಂಡಿಯವರು ವಿಚಾರಿಸ್ತಾರೆ, ಆ ಕಾಯಿ ಹೆಂಗೆ ಬಂದಿರುತ್ತೆ ಏನು ಅಂತ ಹೇಳಿಬಿಟ್ಟು. ಆ ಕಾಯಿ ಬಂದಿರೋದು ನೋಡಿ ಅವರು ಗಮನಿಸ್ಬೇಕು. ಯಾರು ಮೂಟೆಗಳು ತಂದರೆ ಇದನ್ನು ತಗೊಳ್ಳೋದಿಲ್ಲ.
ಎಷ್ಟು ಜನ ಇದ್ದಾರೆ ಅವರು?
ಅವರು ಒಂದು 8 ಜನ ಮೇಲೆ ಇದ್ದಾರೆ, ಹೆಂಗಸರು ಇದ್ದರು ಇದರಲ್ಲಿ. ನಾವು ಇದು ಮಾಡೋಕ್ಕೆ ಹೋದಾಗ ಮಾವಿನಕಾಯಿಗಳು ತಗೊಂಡು ಹೊಡೆದ್ರು. ನಾನು ಒಬ್ಬನೇ ಹೋಗಿದ್ದಿದ್ದು. ಅದಕ್ಕೋಸ್ಕರ ನಾನು ನಮ್ಮ ಅಣ್ಣ ಅವ್ರಿಗೆಲ್ಲ ಫೋನ್ ಮಾಡಿ ಕರ್ಕೊಂಡು ಹೋಗೋವರೆಗೂ ಕಾಯಿ ಇಳಿಸ್ಬಿಟ್ಟು ಹೊರ್ಟೋಗಿದ್ದು ಮಂಡಿ.